ಹಾಡ ಹಾಡಿದ್ರವರು ಹೆಂಡ್ರು ಮಕ್ಕಳು ಎಲ್ಲಿ ತನಕ ಬರ್ತಾರ? ಕುಣಿ ತನಕ ಬರ್ತಾರ. ಕುಣಿ ತನಕ ಅಳ್ಕೊಂತ ಬರ್ತಾರ. ಜೀವನ ಹೆಂಗ ನಡೆಸ್ಲಿ ಅಂತಾರ. ಮಣ್ಣಾದ ಬಳಿಕ ಮನೆಗೆ ಬಂದು ಅರ್ಧ ಕಿಲೋ ಅವಲಕ್ಕಿ ತಿಂತಾರ. ಜಗತ್ತಿನ್ಯಾಗ ಎಂತ ಅದ್ಭುತ ನೋಡ್ರಿ ಇದು. ಸಾಲ ಹೆಚ್ಚಾಗ್ಯದಂದ್ರ ಬಂಧು ಬಳಗದವ್ರು ಬಂದು ಧೈರ್ಯ ಹೇಳ್ತಾರ, ನೀ ಚಿಂತೆ ಮಾಡಬೇಡ, ನಿನ್ ಸಾಲ ನಿನಗ್ ವಜ್ಜ ಆಯ್ತಂದ್ರ ನಾ ಕೊಡ್ತೀನಿ ಅಂತಾರ. ನೀ ಏನಾರ ತೊಂದ್ರೆದಾಗದಿರಿ ಅಂತಂದ್ರ ನಿಮ್ ನೆರೆಹೊರೆಯವರು ಹಿತೈಷಿಗಳು ಬಂದು ನೀವೇನ ಅಂಜಾಕ್ ಹೋಗ್ಬೇಡ್ರಿ, ನಿಮ್ ಜೊತೆಗೆ ನಾವ್ ಇರ್ತೀವಿ ಅಂತ ಹೇಳ್ತಾರ. ಆದ್ರ ಮನುಷ್ಯಾಗ ಬಂದ ಜಟ್ಟಿ ಯಾರ ತಗೊಳಂಗದಾರ ನೀ ಜಗತ್ತಿನ್ಯಾಗ? ಯಾರ ತಗೊಳಂಗದಾರ? ಜನ್ಮ ಕೊಟ್ಟ ಅವ್ವ ಅಪ್ಪ ತಗೋಬಹುದೇನು? ಹಡದ ತಂದೆ ತಾಯಿಗಳು ತಗೋಬಹುದೇನು? ಪರಮ ಪೂಜ್ಯರು, ಅಥಣಿಯ ಪರಮ ಪೂಜ್ಯರು, ತೆಲಸಂಗದ ಪರಮ ಪೂಜ್ಯರು ಮತ್ತು ನಮ್ಮ ಪರಮ ಪೂಜ್ಯರು ಮೂರೂ ಜನಗಳು ವೇದಿಕೆಗೆ ದಯಮಾಡಿಸಕತ್ತಾರೆ. ಜೋರಾದ ಅಭಿಮಾನದ ಚಪ್ಪಾಳೆಗಳೊಂದಿಗೆ ಪರಮ ಪೂಜ್ಯರನ್ನ ಭಕ್ತಿಪೂರ್ವಕವಾಗಿ ಸ್ವಾಗತ ಮಾಡಿಕೊಳ್ಳೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ. ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ್ ಕಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ, ಮುರುಗೇಂದ್ರ ಶಿವಯೋಗಿ ಮಹಾರಾಜ್ ಕಿ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜಯ. ಗುರು ಬಸವೇಶ ಹರ ಹರ.
ಇವತ್ತು ನಮ್ಮ ವೇದಿಕೆಗೆ ಆಗಮಿಸಿ ನಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದವನ್ನ ದಯಪಾಲಿಸಿದಂತ ಅಥಣಿ ಗಚ್ಚಿನ ಮಠದ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಬಸವ ಮಹಾಸ್ವಾಮಿಗಳ ಪವಿತ್ರ ಪಾದಕ್ಕೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಈಗ ಕೋಲಾರದ ಪುಣ್ಯ ಹಣ್ಣಾಗುವಂತ ಕಾಲ, ನಾಳೆ ನಡೀತಕ್ಕಂತ ಎಲ್ಲ ದೊಡ್ಡ ಕಾರ್ಯಕ್ರಮಗಳಿಗೆ ಪರಮ ಪೂಜ್ಯರಿಗೆ ನಮ್ಮೆಲ್ಲರಿಗೆ ಇಂಥ ಸಂತಸವನ್ನ, ಇಂಥ ದೊಡ್ಡ ಕಾರ್ಯಕ್ರಮಕ್ಕೆ ಶಕ್ತಿ ಯಾರು ಅಂತಂದ್ರೆ ಅಥಣಿಯ ಪರಮ ಪೂಜ್ಯರು. ಅಂತ ಪರಮ ಪೂಜ್ಯರು ಇವತ್ತು ವೇದಿಕೆಗೆ ದಯಮಾಡಿಸ್ಯಾರ. ಅಂತ ಪುಣ್ಯವನ್ನ ಕಣ್ಣು ತುಂಬಿಕೊಳ್ಳಾಕ ನಮಗ ನಿಮಗ ಅವಕಾಶ ಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯರಿಗೆ ಬರೇ ಚಪ್ಪಾಳೆ ಹೊಡೆಯೋದು ಬೇಡ, ಎಲ್ಲರೂ ಒಂದು ಸಲ ಜೋರಾಗಿ ಕೈ ಎತ್ತಿ ಕೈ ಮುಗಿದು ಪರಮ ಪೂಜ್ಯರಿಗೆ ಧನ್ಯವಾದಗಳನ್ನ ಸಲ್ಲಿಸೋಣ. ಅಂತ ಪರಮ ಪೂಜ್ಯರು ಇವತ್ತು ನಮ್ಮ ವೇದಿಕೆಗೆ ಆಗಮಿಸಿದ್ದು ನಮ್ಮ ಪುಣ್ಯ ಅನ್ನುವಂತ ಭಾವದೊಂದಿಗೆ, ಮನುಷ್ಯನ ಜೀವನ ತಿಳಿದ್ರ ಬಹಳ ಬಂಗಾರ ಬದುಕು, ತಿಳಿಲಿಲ್ಲ ಅಂತಂದ್ರೆ ಈ ಬದುಕಿಗೆ ಅರ್ಥನ ಇರೋದಿಲ್ಲ. ಎಲ್ಲ ಸುದ್ದಾದ ಮ್ಯಾಗ ಲಿಂಗಮ್ಮ ತಾಯಿಗಂತಾನ, ಅವ್ವ ನಿನಗೆ ಏನು ಬೇಕು ಕೇಳಿಬಿಡು, ಏನಂತೆ ಅದನ್ನು ಕೊಟ್ಟು ಬಿಡ್ತೀನಿ ತಾಯಿ ನಾನು. ಇದು ಯಾವ ತರ ಬದುಕಿವ? ಇಷ್ಟು ದಿವಸ ಹಾಳ ತಲಿಯೊಳಗ, ಹಾಳ ವಿಚಾರ ನನ್ನ ತಲಿಯೊಳಗ ಕಾಡ್ತಿತ್ತು. ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನವರು, ತನ್ನವರು ಒಂದು ದಿವಸ ಹೊರಗೆ ಬರಲಿಲ್ಲ. ಈ ಸಮಾಜವನ್ನು ಓದ್ತಿದ್ದು ಸಮಾಜವನ್ನ ಅಡ್ಡಾಡ್ಲಿಲ್ಲ, ಪುಸ್ತಕಗಳನ್ನು ಓದಲಿಲ್ಲ. ಹಾಳು ಜಗತ್ತಿನೊಳಗ ನನ್ನ ಬದುಕು ಹಾಳು ಮಾಡಿಕೊಂಡೆ ತಾಯಿ, ಇನ್ನು ಮುಂದೆ ಹಾಳು ಮಾಡಿಕೊಳ್ಳೋದಿಲ್ಲ. ನನ್ನ ಬದುಕು ಏನಿದ್ರು ಸಮಾಜಕ್ಕೆ ಮೀಸಲ, ನನ್ನ ಬದುಕು ಏನಿದ್ರು ಸಮಾಜಕ್ಕೆ ಮೀಸಲ, ನಿನಗೇನು ಬೇಕು ಕೇಳು ಅಂತಂದಾಗ ಶರಣರು ಏನ್ ಕೇಳ್ತಾರೆ? ಶರಣರು ಏನ್ ಕೇಳ್ತಾರೆ? ಶರಣರಿಗೆ ಯಾವ ಅವಶ್ಯಕತೆನೂ ಇಲ್ಲ, ನಮಗ ಅವಶ್ಯಕತೆ ಅದಾವ. ಯಾಕ್ರಿ? ನಮಗೇನು ಬ್ಯಾಡತ್ತೀವಿ ನಾವು? ಏನು ಬಿಡಲ್ಲ, ಬ್ಯಾಡ ಅಂತ ಅನ್ನಲೇ ನಾವು, ಎಲ್ಲಾನು ಬೇಕಿ. ನಿಮಗ ಆಶ್ಚರ್ಯ ಹೇಳ್ತೀನಿ ನಾನು, ಇವತ್ತು ಬಾಗೇವಾಡಿಗೆ ಹೋಗಿದ್ದೆ ನಾ. ಬರ ಮುಂದಾಗಿ ಇಲ್ಲಿ ಯು ಕೆ ಪಿ ಆಗ ಕಂಡಪಟ್ಟಿ ಬಸ್ನ್ಯಾಗ ನಿಮ್ಗೆ ಹೇಳ್ತೀನಿ, ಗಣಮಕ್ಳು ಹತ್ತಲಾರ್ದಂತ ಪರಿಸ್ಥಿತಿಗೆ ಬಂದ್ಬಿಟ್ಟಾವ ಬಸ್ಗಳು. ಡ್ರೈವರ್ ಕಂಡಕ್ಟರ್ ಗುಳ್ಳಾಡಕತ್ತಾವ, ಪಾಠ ಮುರಿದಾವತ್ತ ಹಿಂಗ್ ಹೊಕ್ಕಾವ. ಇವು ಕೊಲ್ಲಾರ್ಕ್ ಬರೋ ಬಸ್ ನೋಡ್ರಿ ನೀವು, ಬಾಗೇವಾಡಿ ಕೊಲ್ಲಾರ ಬಸ್ ಹಿಂಗ್ ಹೊಕ್ಕಾವ, ಹಿಂಗ್ ಡೋಗಿ ಒಪ್ಪಾರಿ ಮಾಡ್ಕೊಂಡು. ನಾ ಮುಂಜಾನೆ ಜೀವನೇ ಗಟ್ಟಿ ಹಿಡ್ಕೊಂಡು ಹೋಗಿನ ನಾ ಬಾಗೇವಾಡಿಗೆ. ಬರ ಮುಂದಾಗಿ ಯು ಕೆ ಪಿ ಆಗ ಒಂದ್ ಎಂಬತ್ ಮಂದಿ ಹತ್ತಿದ್ರು ಬಸ್ನ್ಯಾಗ, ಬಸ್ ಕುಲ್ಲನೇ ಅದ. ನಾ ಕಂಡಕ್ಟರ್ ಕೇಳಿದೆ, ಇವ್ರು ಎಲ್ಲ ಎಲ್ಲಿಗೆ ಹೊಕ್ಕಾರ್ರಿ? ಬಾಗೇವಾಡಿಗೆ ಹೊಕ್ಕಾರತ್ತ. ಮತ್ ಕೊಲ್ಲಾರ್ಕ್ ಯಾಕೆ ಬರ್ತಾರ್ರಿ? ಸೀಟ್ ಹಿಡಿಯಾಕ ಕೊಲ್ಲಾರ್ಕ್ ಬಂದ್ ಅಲ್ಲಿಗೆ ಹೋಗೋರತ್ತ ಹೊಳ್ಳಿ. ನೋಡ್ರಿ ನೀವು, ನಾವ್ ಎಲ್ಲಿಗೆ ಬಂದೀವಂದ್ರ ಒಬ್ಬ ಹೆಣ್ಮಳ ಅಂತಾಳ, ಹತ್ತು ಬ್ಯಾಡ್ರಿ ಇಲ್ಲೇ ಬರ್ತತಿ. ಅಯ್ಯ ಸುಮ್ಮ ಕುಂದ್ರು ಓಸು ಮಂದಿನ ಹತ್ತಿಸ್ಬಿಟ್ಲಿ ಹೆಣ್ಮಗಳು. ನಿಮ್ಮೂರಾಗ ನಮ್ಗೊಂದು ಘಟನೆ ಹೇಳ್ತೀನಿ, ಇದು ಕತಿನೂ ಸಹಿತ ಪರಮ ಪೂಜ್ಯರಿಗೆ ಅತ್ಯಂತ ಬಹಳ ಪ್ರೀತಿ, ಬಹಳ ಇದರಿಂದ ಕೇಳ್ತಾರ. ನಮ್ಮೂರಾಗ ಒಬ್ಬ ಮನುಷ್ಯ ಇದ್ದ, ಯಥಾ ರೀತಿ ಮನುಷ್ಯ ಅದು. ಮಂದಿ ಮಾತು ಕೇಳಿದ್ರೆ ಏನ್ ಅವಘಡ ಆಕ್ಕವನ್ನ ಕೇಳ್ತೀನಿ ನಿಮಗ್ ನಾನು. ನಮ್ಮ ಊರಾಗ ಒಂದ್ ಹುಡುಗಿತ್ತು, ಯಥಾ ರೀತಿ ಇತ್ತು. ಅದ್ರ ಹೆಸರು ಏನ್ ಇಟ್ಟಿದ್ರು ಅಂದ್ರೆ ಮಾದೇವ ಮಾದೇವ ಅಂತ ಹೆಸರು ಇಟ್ಟಿದ್ರ ಆ ಹುಡುಗ. ಅದು ಏನಾತು, ಮುಂದ್ ಬೆಳೆದು ಬೆಳೆದು ದೊಡ್ಡವಾಗಿ ಅದು ಏನು ಸಮಾಜದ ನಾಲೆಜ್ ಇದ್ದಿದ್ದಿಲ್ಲ ಅದಕ್ಕ. ಮನ್ಯಾಗ ಉಣ್ಣೋದು, ಬಂದ್ ಗುಡಿ ಕಟ್ಟಿ ಕೂತ್ ಬಿಡೋದು, ಒಟ್ಟು ತಿನ್ನೋದು ಒಂದ್ ಬಿಟ್ರೆ ಏನೂ ಗೊತ್ತಿದ್ದಿಲ್ಲ ಅವನಿಗೆ. ಅಂತ ಮಾದೇವಗೊಮ್ಮೆ ಏನಾತು, ನಮ್ಮೂರಾಗ ಕಳತನ ಮಾಡು ಮನುಷ್ಯ ಅವ ಬಂದು, ಏ ಮಾದೇವ ನನ್ನ ಗೂಡು ಬರ್ತೀಯನು ಅಂದ. ಎಲ್ಲಿಗೆ ಮಾಮ ಅಂದಿವ. ಯಾರು? ಹುಚ್ಚ ಮಾದೇವ. ಎಲ್ಲಿಗೆ ಮಾಮ? ನೀ ಎಲ್ಲಿಗಾರ ಹೋಗಲ್ದಕ್ಕ ಒಟ್ಟು ನಾನು ಗೂಡು ಬರ್ತೀಯನು? ಏ ಬರ್ತೀನಿ ಮಾಮ. ನೋಡು, ನಾ ಏನು ತಿನ್ನಾಕ ಕೇಳ್ತೀನಿ ಅದನ್ನ ಕೊಡಿಸ್ಬೇಕು. ಏ ನೀನು ಏನು ತಿಂದಿ ಏನು ಬಿಟ್ಟಿ ಕಂಡಪಟ್ಟಿ ಕೊಡಿಸ್ತೀನಿ ಬಾ ಅಂತೇಳಿ ಕರ್ಕೊಂಡ್ ಬಂದ. ರಾತ್ರಿ ಒಬ್ರು ಮನೆಗೆ ಕಳ್ತನ ಮಾಡೋದಿತ್ತು, ಸಾವುಕಾರ ಮನೆಗೆ ಕಳ್ತನ ಮಾಡೋ ಸಂಬಂಧ ಅವ್ನ್ ಕರ್ಕೊಂಡು ಹೋದ ಮಾದೇವನು. ಮಾದೇವನ್ ಕರ್ಕೊಂಡು ಹೋಗಿ ಮ್ಯಾಗ ಇವು ಏನಂತೀರಿ ನೀವು, ಬೆಳಕಿಂಡಿ ಅಂತೀರ ಏನಂತೀರಿ?
ಏನ್ರಿ ಬೆಳಕಿಂಡಿ ಅಂತ ಬೆಳಕಿಂಡಿ ಬಲ್ಲಿ ಹೋಗಿ, ಮಾದೇವ ನಿನ್ ಸೊಂಟಕ್ ಹಗ್ಗ ಕಟ್ಟಿ ನಿನ್ ತೆಳಗ್ ಇಳಿಸ್ತೀನಿ, ಏನ್ ಕಿಮ್ಮತ್ತಿನ ಸಾಮಾನು ಸಿಗ್ತಾವ ಅವನ್ನೆಲ್ಲಾ ಕೂಡಿಗ ಇದ್ರಾಗ ಕಟ್ಟಿಬಿಡು, ನಾ ಮ್ಯಾಲ್ ನಿಂತ್ ಜಕ್ಕೋತೀನಿ ಅಂದವ ಕಳ್ಳ. ಇದು ಮೊದಲೇ ಹುಚ್ಚ, ಯಾಕಾಗೋಲ್ಯಾಕ ಮಾಮ ಅಂತೇಳಿ ಆ ಅಂದುಗುಳೇನೆ ಹಗ್ಗ ತಗೊಂಡ್ ಕಟ್ಟಿ ತೆಳಗಿಳಿಸಿದ ಅವನು. ಇಳಿಸಿದ ಗುಳೇನೆ ಒಂದ್ ರುಬ್ಬು ಗುಂಡೆ ಕಾಣುತ್ತ ಕಣ್ಣಿಗೆ. ಸೊಂಟದನ ಹಗ್ಗ ಬಿಚ್ಕೊಂಡವನೇ ಆ ರುಬ್ಬು ಗುಂಡೆ ಕಟ್ಟಿ ಹಿಂಗ ಸೊಕಾಸ ಧ್ವನಿ ಮಾಡಿ ಮಾಮ ಅಂದ. ಅವ ಇದ್ರ ಯಾಕೋ ಕಟ್ಟಿನ ಜಗ್ಗು ಅಂದ. ಕೊಟ್ಟಿನ ಜಗ್ಗು ಅಂದ್ಗುಳೆ ಏನ ಕಟ್ಟಿರ್ಬೇಕು ಬಿಡು ಅಂತೇಳಿ ಅದು ಜೀಟಗಾಲ ಕೊಟ್ಟು ಹಲ್ಲು ಬೇಗ ಹಿಡಿದು ಜಗ್ಗೇ ಜಗ್ತದ ಜಗ್ಗೇ ಜಗ್ತದ, ಮಿಸ್ಗ್ಯಾಡ ಹೊಲ್ದು. ಏನ್ ಕಟ್ಟಿದೇವೋ ಮಾದ್ಯಾ ಅಂದವ ಮ್ಯಾ ನಿಂತು. ನೀವು ಜಗ್ಗು ಕಿಮ್ಮತ್ತಿನ ಸಾಮಾನು ಕೊಟ್ಟಂದಿ ಕಟ್ಟಿನ ಜಗ್ಗು ಅಂದ. ಅದು ಮ್ಯಾ ಕೂತು ಜಗ್ಗೆ ಜಗ್ತು ಜಗ್ಗೆ ಜಗ್ತು ಬರ್ಲೇ ಇಲ್ಲ. ಇವ ಏನ ಕಟ್ಟ್ಯಾನಪ್ಪ ಹುಚ್ಚನ್ ಚಲೋ ಕರ್ಕೊಂಬಂದಿ ಅಂತೇಳಿ ಅವನೇ ತೆಳಗಿಳದ. ಇಳಿದು ನೋಡ್ತಾನ ರುಬ್ಬು ಗುಂಡಿಗೆ ಹಗ್ಗ ಕಟ್ಟ್ಯಾನ. ಈ ಹೂರ್ಣ ರುಬ್ತಿರಲಿವ ನೀವು, ಆ ರುಬ್ಬು ಗುಂಡಿಗೆ ಹಗ್ಗ ಕಟ್ಟ್ಯಾನ. ಒಂದು ಡೋಗಿ ಕೊಟ್ಟನೊಂದು ಸಡಲ್ ಅಂತ ಹೇಳಿ, ಏಯ್ ರುಬ್ಬು ಗುಂಡು ತಗೊಂಡು ಹೋಗಿ ತಲಿ ಮ್ಯಾಗ ಇಟ್ಕೊಂಡು ಊರ್ ಊರ್ ಅಡ್ಡಾಡ್ತಿದ್ರ ಕೋಡಿ ಚಲೋ ಕಿಮ್ಮತ್ತಿನ ಸಾಮಾನು ಕಟ್ಟು, ನನಗ ಅದ ಕಾಣ್ತು ಅದನ್ನ ಕಟ್ಟಿನಿ, ಈಗ ಅದನ್ನ ಬಿಡು, ಏನು ಚಲೋ ಸಾಮಾನು ಕಾಣ್ತಾ ಹುಡುಕ್ಯಾಡತ್ತ ಅಂತ ಹೇಳಿ ಇವ ಬ್ಯಾರೆ ಕಡೆ ಹೋದ ಕಳ್ಳ. ಇದು ಮಾದೇವ್ ಎಲ್ಲಿ ಹೋಗ್ಬೇಕು ಅದ್ರ ಹಿಂದೆ ಹೋಗೋದು ಬಿಟ್ಟು ಬಲಿಕಿನ ಬಾಜು ಹೋಗ್ಬಿಟ್ಟ ಅಡಿಗೆ ಮನ್ಯಾಗ ಹೋಗ್ಬಿಡ್ತಿದ್ ಮಾದೇವ್. ಮೊದಲೇ ಕಾತ್ಲ, ಅಡಿಗೆ ಮನ್ಯಾಗ ಹೋಗಿ ಹಿಂಗ ಹುಡುಕ್ಯಾಡದ ಕೂಡ ಡೆಬ್ಬಿ ಸಿಗಾಕತ್ತು. ಒಂದೊಂದೇ ಡೆಬ್ಬಿ ತೆಗ್ಯಾವ, ಕೈ ಹಾಕಾವ, ಕತ್ತಲ್ದಾಗ ಒಂದೊಂದ ತಗೊಂಡ್ ನಾಲಿಗೆಗೆ ಹಚ್ಕೊಳವ. ಅದು ಹಚ್ಕೊಳ್ಳೋದ್ರಾಗ ಏನಾಗ್ಬಿಡ್ತು, ಒಂದ್ ಡೆಬ್ಬ್ಯಾಗ ಸಕ್ಕರೆ ಇತ್ತು. ಆ ಸಕ್ಕರೆ ಇದ್ದುಗಳನ್ನೇ ಹಿಂಗ ಮಡಿಚಿ ಬಗಲಾಗ ಬಡ್ಕೊಂಡ ಡೆಬ್ಬಿ ಬಗಲಾಗ ಬಡ್ಕೊಂಡ ಹಿಂಗ ಹುಡುಕ್ಯಾಡೋದಕ್ಕನೆ ರವಾ ಸಿಕ್ತು. ಮೊದಲೇನ್ ಸಿಕ್ತು? ಸಕ್ಕರೆ ಸಿಕ್ತು. ಹಿಂಗ ಹುಡುಕ್ಯಾಡೋದಕ್ಕನ ರವಾ ಸಿಕ್ತು. ಮುಂದ್ ಹೋಗಿ ಹುಡುಕ್ಯಾಡೋದಕ್ಕಳೆ ಅವ ಮಾವನೇ ಸಿಕ್ಬಿಟ್ಟ. ಯಾವ ಕರ್ಕೊಂಬಂದ ಅವನ ಸಿಕ್ಬಿಟ್ಟ. ಯಾಕೋ ಅಂದವ, ಮಾಮ ಅಗಳಿ ಸಕ್ಕರೆ ಸಿಕ್ಕೈತಿ, ಈಗ ರವಾ ಸಿಕ್ಕೈತಿ ಮಾಮ, ನನಗ್ ಹೊಟ್ಟಸ್ತೈತಿ ಶಿರಾ ಮಾಡ್ಲಿ ಅಂದ. ಅವ ಅಂದ, ಎಲ್ಲಿ ಮಾಡವ್ ಶಿರಾ, ಎಲ್ಲಿ ಮಾಡವ್ ಶಿರಾ, ನಾವು ಬಂದೀವಿ ಕಳತನ ಮಾಡಾಕ, ಬ್ಯಾಡ ಓ ಮಾದ್ಯಾ, ನಿನ್ ಕೈ ಮುಗಿತೀನಿ, ಹೊರಗೆ ಹೋಗಿ ಕ್ವಿಂಟಲ್ ಗಟ್ಲೆ ಶಿರಾ ಮಾಡಿಸ್ತೀನಿ, ಇಲ್ಲಿ ಬ್ಯಾಡ. ಏ ನಾ ಇಲ್ಲೇ ಮಾಡವ್. ಬಡ ಬಡ ಒಲಿ ತಗೊಂಡ, ಬಗೋಣಿ ತಗೊಂಡ, ಹುಡುಕ್ಯಾಡ್ದ ಎಲ್ಲ ಹುಡುಕ್ಯಾಡಿ ಒಲಿ ಬೊಗೋಣಿ ತಗೊಂಡ ಅವ ಮಾವೇನಿದ್ದ ಅವನೊಬ್ಬನ ಕೈ ಹಿಡಿದು ಕರ್ಕೊಂಡ್ ಬಂದು ಪಡಸಲ್ಯಾಕ ಕುಂತಾರ. ಕಾಡು ಕಾಲ್ ನೋಡಿ ಅಂತದು. ಇವ್ರು ಎಲ್ಲಿ ಒಲಿ ಇಟ್ಟಾರ ಒಲಿ ಬಾಜುನೆ ಗೌಡ ಗೌಡ್ಸೇನಿ ಹೊರಸಿನ ಮ್ಯಾ ಮುಕ್ಕೊಂಡಾವ್.
ಬಡ ಬಡ ಕತ್ಲೇನ ಕತ್ಲ, ಅವು ಮುದುಕ ಮುದುಕಿ ಮಕ್ಕೊಂಡ್ಬಿಟ್ಟಾವ. ಇವ ಬಂದು ಒಲಿ ಚಾಲೋ ಮಾಡ್ದ, ರವಾ ಹುರಿದ. ಶಿರಾ ಹೆಚ್ಚು ಕಮ್ಮಿ ಎಪ್ಪತ್ ಪರ್ಸೆಂಟೇಜ್ ಶಿರಾ ಕುದಿಯ ಲೆವೆಲ್ಲಿಗೆ ಬತ್ತು. ಸಕ್ರಿ ಹಾಕಿದ. ಸಕ್ರಿ ಹಾಕಿ ತಿರ್ಗಾಕತ್ತಿದ್ದ. ಅದು ಗೌಡ್ತಿ ಗೌಡ್ಸೇನಿ ಬಾಯಾಗ ಹಲ್ಲಿದ್ದಿಲ್ಲ, ಏನಿಲ್ಲ, ಸುಮ್ಮ ಮಕ್ಕೊಂಡಿತ್ತದು. ನಿದ್ದ ಗಂಡಾಗ ಏನ್ ಮಾಡ್ತು, ಹಿಂಗ ಕೈ ಒಗಲ್ ನೋಡ್ರಿ ಆಕಿ. ಈ ಹೊರಸಿನ ಮ್ಯಾಗ ಮಕ್ಕೊಂಡಿದ್ಲು, ಹಿಂಗ ಹಿಂಗ ನಿದ್ದ ಗಂಡ ಹಿಂಗ ಎದಿ ಮ್ಯಾಗ ಇಟ್ಕೊಂಡು ಕೈ ಹಿಂಗ ಬಿತ್ ಹಿಂಗ. ಅದು ಕಾಡು ಕಾಲಕ್ ಕೈ ಎಲ್ಲಿ ಬಿತ್ತಂದ್ರ ಇಬ್ರು ಇದ್ರ ಬದ್ರ ಕೂತಾರ, ನಡಬರ್ಕ್ ಸಿರಾ ಕುದಿಯಾಕತ್ತದ, ಸಿರದ ಮ್ಯಾಗ ಕೈ ಒಡ್ಯಾಳಾಕಿ. ಇವ ಏನ್ ಅನ್ಬೇಕು, ಮಾದೇವ ಮಾಮ ಗೌಡ್ತಿ ಸಿರಾ ಬಿಡಕತ್ತಾಳು ಓ ಮಾಮ. ಅವ ಅಂದ ನಿದ್ದ ಗಂಡ ಕೈ ಒಗದಾಳೆ ಹುಚ್ಚಾಕಿ ಸಿರಾಗಿರ ಹಾಕಿ ಓ ಮಾದ್ಯ ಜೀವನನ ಹೊಡಿತಾನ ಗೌಡ ಬಾದ್ಲ ಎಡಚದನ ಬ್ಯಾಡ. ಯಾಕ ಅವ್ರ ಮನಿದ್ರಾಗ ಸಕ್ರಿ, ಅವ್ರ ಮನಿದಿರವ ಒಂದ್ ಈಟ್ ಕೇಳಾಕತ್ತಾಳ, ಆಕೇನ್ ಬಾಳ ಕೇಳ್ತಾಳನು, ನಾ ಒಂದ್ ಜರ ಹಾಕೋನಿ ಬ್ಯಾಡ ಓ ಮಾದ್ಯ ಅಂದವ. ಏ ನೀ ಸುಮ್ ಕುಂದ್ರ ಬೇಕ, ನಾ ಒಂದ್ ಜರ ಹಾಕೋನಿ ಅಂತೇಳಿ ಲಟಪಟ ಲಟಪಟ ಕುದಿ ಸಿರದಾಗ ಚಮಚ ತಗೊಂಡ್ ಹಿಂಗ ತಗೊಂಡ್ ಗೌಡ್ತಿ ಕೈಯಾಗ ಹಾಕಿಬಿಟ್ಟ. ಗೌಡ್ತಿ ಬಾಯಿ ಕೈ ಹಚ್ಕೊಂಡು ಎದ್ದು ಬಿಡ್ತು. ಅವ್ವಾ ನನ್ನ ಕೈ ಅಂತದು ಅಂದದ್ದೆ ಅದು ಗೌಡ ದೋತ್ರ ಕಚ್ಚಿ ಕೈಯಾಗ ಹಿಡ್ಕೊಂಡು ಮೊದಲು ಅವಸರ ಮಾಡಿ ಹೋಗಿ ಲೈಟ್ ಹಾಕ್ತು. ಲೈಟ್ ಹಾಕೋದ್ರಾಗನೆ ಇವ ಏನ ಮಾದೇವ್ ಇದ್ದ ಅಟ್ಟದ ಮ್ಯಾಗ ಹೋದ, ಕಳ್ಳ ಏನಿದ್ದ ಬುಡಕ್ ಹೋದ, ಗ್ವಾದಾಲ್ಯಾಗ ಡೊಕ್ಕೊಂಡ್ರು. ಇದನ್ನ ನೋಡ್ದ ಒಲಿ ಶಿರಾ ಕೈಯಾಗ ಶಿರಾ ಗೌಡ್ತಿಗ್ ನಿಮ್ ಮುಂದ್ ಹೇಳ್ತೀನಿ, ಕೊಟ್ಟೊಂದ್ ಹೆಟ್ ಗಂಡ ಟಳ್ಳತ್ ಬಿತ್ತ ಹೆಟ್. ಅಲ್ಲ ಕೊಡಿ, ನಮ್ಮ ಮನ್ಯಾಗ ಯಾರು ಮಕ್ಕಳ ಮೊಮ್ಮಕ್ಕಳ ಇನ್ನೊಬ್ರ ಯಾರು ನಮ್ಮ ಮನ್ಯಾಗ, ನೀನೇ ಒಬ್ಬಾಕಿ ಹಗಲೊತ್ತು ಮಾಡ್ಕೊಂತೀನಿ, ನಾ ಬ್ಯಾಡತ್ತೀನಿ, ಅಡ್ರಾತ್ರಿ ದೆವ್ವ ಅಡ್ಡಾಡ ಮುಂದಾಗ ಶಿರಾ ಮಾಡ್ಕೊಂತಿತ್ಯ, ನೀ ಮತ್ತೊಂದ್ ಹೆಟ್ ಕೊಟ್ನಕಿ. ಅಕ್ಕಿ ಹತ್ತಾಳ, ನಾ ಇಲ್ರಿ ಮಕ್ಕೊಂಡಿನಿ, ಯಾ ಶಿರಾನು ಗೊತ್ತಿಲ್ಲ, ಯಾರ ಬಂದಾರ ನಮ್ಮ ಮನಿಗಿ ಅಂದವ. ನಾ ಇಡೀ ಊರ್ ಗೌಡದಿ, ನಮ್ಮ ಮನಿಗ್ ಬರೋ ಮಗ ಯಾವ ಎಲ್ಲೈತೆ ಅಂತೇಳಿ ಬಾಕ್ಲ ನೋಡ್ತಾನ, ಹಾಕಿದ ಬಾಕ್ಲ ಹಾಕಿದಂಗೆ ಅದು. ಸುಳ್ಳು ಹೇಳ್ತೀಯ ನೀ, ನಮ್ಮ ಮನಿ ಬಾಕ್ಲ ಹಾಕಿದ್ ಹಾಕಿದಂಗೆ ಐತೆ ಅಂತೇಳಿ ಮತ್ತೊಂದ್ ಹೇಟ್ ಕೊಟ್ಟಬಿಟ್ಟ. ಹೆಣಮಳ ಹೊಡೆದ ಗುಳನೆ ಏನಂದ್ಲು ತ್ರಾಸಿಗೆ, ಗೌಡ ನೀ ಏನ್ ನನಗ್ ಹೊಡ್ಯಾಕತ್ತಿಯಲ್ಲ, ನಾ ಶಿರಾ ಮಾಡಿದ್ದೆ ಕರಿ, ಆದ್ರ ಮ್ಯಾಕ್ ಕೂತ್ ಮಾದೇವನೇ ನೋಡ್ಲಿ ಅಂದ್ಲಕ್ಕಿ. ಅಕ್ಕಿ ಯಾ ಮಾದೇವ್ ಹೇಳಿದ್ಲು? ನೀವ್ ಎಟ್ಟು ಶಾಣ್ಯರಿದ್ರಿ ನೋಡಿ ನೀವು. ಇನ್ನೊಂದ್ ನಾಲ್ಕು ದಿನ ಹಚ್ಚಿರ್ ನನ್ನ ತೆಳಕ್ ಕುಂದ್ರಿಸಿ ಪ್ರವಚನ ಮಾಡ್ತೀರಿ ನೀವು. ಇವತ್ ನೋಡಿ ಅವತ್ ಚುರುಮರಿ ಎಟ್ಟು ನಾಳೆಗ್ ಮಾರಿದ್ರ ಒಂದು ಟ್ರಕ್ ಹಾಕವ್, ನಾಳೆಗ್ ಅದನ್ನೇ ಮಾಡ್ತೀನಿ, ನಮ್ಮ ಊರಿಗೆ ಒಯ್ದು ಬಿಡ್ತೀನಿ. ಓಸ್ ಮ್ಯಾಗ ಕೂತ್ ಮಾದೇವನೇ ನೋಡ್ಲಿ ಅಂದ್ರೆ ಸುಮ್ಮ ಕುಂದ್ರಬೇಕು. ಅಲ್ಲಿದ್ ಹುಚ್ಚ ಮಾದೇವ ಏನ್ ಅನ್ಬೇಕು, ಏ ಗೌಡ್ತಿ ಅಂದ. ಶಾಣೆ ಕದಿ ಯವ್ವ ನೀನು, ಬರೇ ನಂದೇ ಒಂದ್ ಹೆಸರು ತಗೊಂಡ್ರ ಬುಡಕ್ ನಮ್ಮ ಮಾವ ಕುಂತಾನ, ಮಾವ ಮಾವಂದ ಯಾರು ತಗೋಬೇಕು? ಗೌಡ ಲ ಲ ಲ ಲ ಲ ಲ ಲ ಅಂದ.
ಮಾವನ್ನ ಮಾದೇವನ್ನ ಹೊಡ್ತ್ ಹೊಡೆದ್ರ ಬಿ ಎಲ್ ಡಿ ದವಾಖಾನ್ಯಾಗ ಹನ್ನೆರಡು ದಿವ್ಸ ಟ್ರೀಟ್ಮೆಂಟ್ ಮಾಡಿದ್ರತ್. ಮಂದಿ ಮಾತಾ ಈ ತಿಳಿಲಾರ್ದವ್ರ ಮಾತು ಕೇಳಿದ್ರ ಜೀವನನೇ ಹಾಳಾಗ್ತಾವ ಅನ್ನುವಂತ ಮಾತಿಗೆ ಇದೊಂದು ಸಣ್ಣ ಉದಾಹರಣೆಯನ್ನ ತಮ್ಮಗಳಿಗೆ ಹೇಳಿದೆ ಅನ್ನುವಂತ ಮಾತನ್ನ ತಿಳಿಸಿ, ನಾಳೆ ದಿವಸ ಮತ್ತ ಪ್ರವಚನ. ನಾಳೆಗೆ ಒಂದೇ ದಿವಸ. ನಾಡಿದ್ದು ಏನ್ ಕಾರ್ಯಕ್ರಮ ರೀ ತಾಯಿ? ಏನೈತ್ರಿವ? ನೀವ್ ಎಲ್ಲರೂ ಏನ್ ಈ ಆರಕ್ ಮನಿ ಬಿಟ್ಟು ಬರ ಮುಂದಾಗ ಮೌನ್ ವೃತ್ತ ತಾಳಿ ಬರ್ತೀರಿ ಏನ್ ಗ್ರೌಂಡಿಗೆ? ಮಾತಾಡ್ರಿ ಅವರ್. ನಾಳೆಗೆ ನಾಡ್ದ.